ಎಲ್ಲರಿಗೂ ನಮಸ್ಕಾರ. Rahasya Veda ದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನಿಮ್ಮ ಅಂತರಂಗದಲ್ಲಿ ಶಿಸ್ತು, ಕಠಿಣ ಪರಿಶ್ರಮ, ಮಹತ್ವಾಕಾಂಕ್ಷೆ ಮತ್ತು ಪ್ರಾಯೋಗಿಕತೆ ಅಡಗಿದೆಯೇ? ನೀವು ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಇಟ್ಟುಕೊಂಡು ಅವುಗಳನ್ನು ಸಾಧಿಸಲು ನಿರಂತರವಾಗಿ ಶ್ರಮಿಸುವವರೇ? ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸುವ ಅಸಾಧಾರಣ ಸಾಮರ್ಥ್ಯ ನಿಮ್ಮಲ್ಲಿದೆಯೇ? ಹಾಗಾದರೆ ಈ ವಿಡಿಯೋ ಖಂಡಿತವಾಗಿಯೂ ನಿಮಗಾಗಿ. ಇಂದು ನಾವು ರಾಶಿಚಕ್ರದ ಅತ್ಯಂತ ಶಿಸ್ತುಬದ್ಧ, ಮಹತ್ವಾಕಾಂಕ್ಷೆಯ ಮತ್ತು ಪ್ರಾಯೋಗಿಕ ರಾಶಿಯ ಬಗ್ಗೆ ಮಾತನಾಡಲಿದ್ದೇವೆ. ಅದೇ Makara Rashi. ಬನ್ನಿ, ಮಕರ ರಾಶಿಯವರ ಮೂಲ ಸ್ವಭಾವ, ಅವರ ಶಕ್ತಿ, ದೌರ್ಬಲ್ಯ, ಪ್ರೀತಿ, ವೃತ್ತಿ ಮತ್ತು ಆಧ್ಯಾತ್ಮಿಕ ಮಾರ್ಗಗಳ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ನಿಮ್ಮ ಜೀವನದಲ್ಲಿ ಗುಪ್ತ ಶಕ್ತಿಗಳನ್ನು ಅರಿತು ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುವ ಅತ್ಯಂತ ಶಕ್ತಿಶಾಲಿ ಮತ್ತು ಗುಪ್ತ ಪರಿಹಾರಗಳನ್ನು ನಾನು ಈ ವಿಡಿಯೋದ ಕೊನೆಯಲ್ಲಿ ನೀಡಲಿದ್ದೇನೆ. ಇದನ್ನು ತಪ್ಪದೆ ಪೂರ್ಣವಾಗಿ ನೋಡಿರಿ. ನಿಮ್ಮ ಅದೃಷ್ಟವನ್ನು ಬದಲಾಯಿಸಲು ಇದು ನೆರವಾಗಲಿದೆ. Makara Rashi. ಈ ಹೆಸರೇ ಶಿಸ್ತು, ಮಹತ್ವಾಕಾಂಕ್ಷೆ ಮತ್ತು ಪ್ರಾಯೋಗಿಕತೆಯನ್ನು ಸೂಚಿಸುತ್ತದೆ. ಇದು ರಾಶಿಚಕ್ರದ ಹತ್ತನೇ ರಾಶಿ ಮತ್ತು ಇದರ ಗುಣಗಳು ನಿಜಕ್ಕೂ ಗುರಿಯತ್ತ ದೃಢವಾಗಿ ಸಾಗುವ ಮತ್ತು ವಾಸ್ತವಿಕ ದೃಷ್ಟಿಕೋನದಿಂದ ಕೂಡಿರುತ್ತದೆ. ಈ ರಾಶಿಯ ತತ್ವ ಭೂಮಿ ತತ್ವ. ಭೂಮಿಯು ಸ್ಥಿರತೆ, ಪ್ರಾಯೋಗಿಕತೆ, ವಿಶ್ವಾಸಾರ್ಹತೆ ಮತ್ತು ವಾಸ್ತವಿಕತೆಯನ್ನು ಸೂಚಿಸುತ್ತದೆ. ಮಕರ ರಾಶಿಯವರು ನೆಲದ ಮೇಲೆ ಕಾಲೂರಿ ವಾಸ್ತವಿಕ ಗುರಿಗಳನ್ನು ಇಟ್ಟುಕೊಂಡು ಮುನ್ನಡೆಯುತ್ತಾರೆ. ಮಕರ ರಾಶಿಯ ಗುಣ ಚರಗುಣ. ಇವರು ನಾಯಕತ್ವದ ಗುಣ, ಹೊಸ ಯೋಜನೆಗಳನ್ನು ಪ್ರಾರಂಭಿಸುವ ಸಾಮರ್ಥ್ಯ ಮತ್ತು ಗುರಿಗಳನ್ನು ನಿಗದಿಪಡಿಸುವಲ್ಲಿ ಸಕ್ರಿಯರಾಗಿರುತ್ತಾರೆ. ಈ ರಾಶಿಯ ಆಡಳಿತ ಗ್ರಹ ಶನಿ. ಶನಿಯು ಶಿಸ್ತು, ಜವಾಬ್ದಾರಿ, ಕಠಿಣ ಪರಿಶ್ರಮ, ಸಮಯ ನಿರ್ವಹಣೆ ಮತ್ತು ಪಾಠಗಳನ್ನು ಕಲಿಸುವ ಗ್ರಹ. ಮಕರ ರಾಶಿಯವರು ಶಿಸ್ತುಬದ್ಧರು, ಜವಾಬ್ದಾರಿಯುತರು ಮತ್ತು ತಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ಸಾಧಿಸುತ್ತಾರೆ. ಮಕರ ರಾಶಿಯ ಚಿಹ್ನೆ ಸಮುದ್ರ ಮೇಕೆ. ಮೇಕೆಯ ಅರ್ಧ ದೇಹ ಮತ್ತು ಮೀನಿನ ಅರ್ಧ ಬಾಲವನ್ನು ಹೊಂದಿರುವ ಈ ಚಿಹ್ನೆಯು ಮಹತ್ವಾಕಾಂಕ್ಷೆ ಮತ್ತು ಆಳವಾದ ಅಂತಃಪ್ರಜ್ಞೆಯನ್ನು ಸೂಚಿಸುತ್ತದೆ. ಮೇಕೆಯು ಕಷ್ಟಕರವಾದ ಪರ್ವತಗಳನ್ನು ಏರುವಂತೆ ಮಕರ ರಾಶಿಯವರು ಯಾವುದೇ ಸವಾಲನ್ನು ಎದುರಿಸಿ ಯಶಸ್ಸಿನ ಶಿಖರವನ್ನು ಏರುತ್ತಾರೆ. ಮೀನಿನ ಬಾಲವು ಅವರ ಅಂತರಂಗದ ಭಾವನಾತ್ಮಕ ಆಳ ಮತ್ತು ಅಂತಃಪ್ರಜ್ಞೆಯನ್ನು ತೋರಿಸುತ್ತದೆ. ಮಕರ ರಾಶಿಯವರ ಆಧಿಪತ್ಯ ಮನೆ ಹತ್ತನೇ ಮನೆ. ಇದು ವೃತ್ತಿ, ಸಾರ್ವಜನಿಕ ಪ್ರತಿಷ್ಠೆ, ಅಧಿಕಾರ, ಮಹತ್ವಾಕಾಂಕ್ಷೆ ಮತ್ತು ತಂದೆಯ ಸ್ಥಾನವನ್ನು ಸೂಚಿಸುತ್ತದೆ. ಮಕರ ರಾಶಿಯವರು ಈ ಕ್ಷೇತ್ರಗಳಲ್ಲಿ ಸ್ವಾಭಾವಿಕವಾಗಿ ಪ್ರಾಬಲ್ಯ ಸಾಧಿಸುತ್ತಾರೆ.
ಈ ರಾಶಿಯ ಅಧಿಪತಿ ದೇವತೆ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಆಂಜನೇಯ. ಶನಿ ಗ್ರಹವು ಹನುಮಂತನಿಗೆ ಸಂಬಂಧಿಸಿದ್ದಾನೆ ಮತ್ತು ಮಂಜುನಾಥ ಸ್ವಾಮಿಯು ನ್ಯಾಯ ಮತ್ತು ಕರ್ಮಫಲದ ದೇವತೆ. ಇವರ ಆರಾಧನೆ ತುಂಬ ಶ್ರೇಯಸ್ಕರ. ಮಕರ ರಾಶಿಯವರ ವ್ಯಕ್ತಿತ್ವವು ಅವರ ಶಿಸ್ತು, ಜವಾಬ್ದಾರಿ ಮತ್ತು ಗುರಿ ಆಧಾರಿತ ಸ್ವಭಾವದಿಂದ ಕೂಡಿದೆ. ಅವರನ್ನು ಅರ್ಥ ಮಾಡಿಕೊಳ್ಳುವುದು ಒಂದು ಆಳವಾದ ಅಧ್ಯಯನವಿದ್ದಂತೆ. ಮಕರ ರಾಶಿಯವರು ಪ್ರಾಯೋಗಿಕವಾಗಿ, ವಾಸ್ತವಿಕವಾಗಿ ಮತ್ತು ದೂರದೃಷ್ಟಿಯಿಂದ ಯೋಚಿಸುತ್ತಾರೆ. ಅವರು ತಮ್ಮ ಗುರಿಗಳನ್ನು ತಲುಪಲು ಒಂದು ವ್ಯವಸ್ಥಿತ ಯೋಜನೆ ರೂಪಿಸುತ್ತಾರೆ ಮತ್ತು ಅದನ್ನು ಶಿಸ್ತಿನಿಂದ ಅನುಸರಿಸುತ್ತಾರೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಎಲ್ಲ ಸಾಧಕ ಬಾಧಕಗಳನ್ನು ಕೂಲಂಕುಷವಾಗಿ ಪರಿಶೀಲಿಸುತ್ತಾರೆ. ಇವರ ಯೋಚನೆಗಳು ಭವಿಷ್ಯದ ಭದ್ರತೆ, ಸಾಮಾಜಿಕ ಸ್ಥಾನಮಾನ ಮತ್ತು ಜವಾಬ್ದಾರಿಗಳ ಬಗ್ಗೆ ಇರುತ್ತವೆ. ಇವರು ಸಾಮಾನ್ಯವಾಗಿ ಕಡಿಮೆ ಮಾತನಾಡುತ್ತಾರೆ, ಆದರೆ ಅವರ ಮಾತುಗಳು ಅರ್ಥಪೂರ್ಣ ಮತ್ತು ಸ್ಪಷ್ಟವಾಗಿರುತ್ತವೆ. ಅನಗತ್ಯ ಮಾತುಕತೆ ಅಥವಾ ಗಾಸಿಪ್ಗಳನ್ನು ಇಷ್ಟಪಡುವುದಿಲ್ಲ. ಅವರ ನಡವಳಿಕೆಯಲ್ಲಿ ಗಂಭೀರತೆ, ಶಿಸ್ತು ಮತ್ತು ಜವಾಬ್ದಾರಿ ಎದ್ದು ಕಾಣುತ್ತದೆ. ಇವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ವ್ಯಕ್ತಪಡಿಸುವುದಿಲ್ಲ, ಆದರೆ ಒಳಗೊಳಗೆ ಪ್ರೀತಿ ಮತ್ತು ಕಾಳಜಿ ಇರುತ್ತದೆ. ಅವರ ವೈಯಕ್ತಿಕ ಶೈಲಿ ತುಂಬ ಸರಳ, ಸಾಂಪ್ರದಾಯಿಕ ಮತ್ತು ವೃತ್ತಿಪರವಾಗಿರುತ್ತದೆ. ಅವರಿಗೆ ಗುಣಮಟ್ಟ ಮತ್ತು ಬಾಳಿಕೆ ಮುಖ್ಯ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಮಕರ ರಾಶಿಯವರು ನಿಷ್ಠಾವಂತರು, ಗಂಭೀರರು ಮತ್ತು ಜವಾಬ್ದಾರಿಯುತರು. ಅವರು ಪ್ರೀತಿಯನ್ನು ನಿಧಾನವಾಗಿ ಬೆಳೆಸಿಕೊಳ್ಳುತ್ತಾರೆ, ಆದರೆ ಒಮ್ಮೆ ಪ್ರೀತಿಸಿದರೆ ಅದು ಅಚಲವಾಗಿರುತ್ತದೆ. ಅವರು ತಮ್ಮ ಸಂಗಾತಿಯಿಂದ ಸ್ಥಿರತೆ, ಭದ್ರತೆ ಮತ್ತು ಗೌರವವನ್ನು ನಿರೀಕ್ಷಿಸುತ್ತಾರೆ. ದ್ರೋಹ ಅಥವಾ ಮೋಸವನ್ನು ಸಹಿಸುವುದಿಲ್ಲ. ಸ್ನೇಹಿತರ ವಿಷಯದಲ್ಲಿ ವಿಶ್ವಾಸಾರ್ಹರು, ಆದರೆ ಅವರ ವೃತ್ತದಲ್ಲಿ ಕೆಲವೇ ಆಪ್ತ ಸ್ನೇಹಿತರನ್ನು ಮಾತ್ರ ಹೊಂದಿರುತ್ತಾರೆ. ಸ್ನೇಹದಲ್ಲಿಯೂ ಇವರು ಬದ್ಧತೆ ಮತ್ತು ನಿಷ್ಠೆಯನ್ನು ಬಯಸುತ್ತಾರೆ. ಮಕರ ರಾಶಿಯವರ ಬುದ್ಧಿಶಕ್ತಿ ಪ್ರಾಯೋಗಿಕ ಮತ್ತು ವಿಶ್ಲೇಷಣಾತ್ಮಕವಾಗಿರುತ್ತದೆ. ಅವರು ಕಠಿಣ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಮತ್ತು ಸಂಕೀರ್ಣ ಯೋಜನೆಗಳನ್ನು ಕಾರ್ಯಗತಗೊಳಿಸುವಲ್ಲಿ ನಿಪುಣರು. ಶೌರ್ಯ ಮತ್ತು ಧೈರ್ಯವು ಇವರಲ್ಲಿ ಸಹಜವಾಗಿ ಬಂದಿರುತ್ತದೆ, ಆದರೆ ಅದು ಅವಿವೇಚನೀಯ ಧೈರ್ಯವಾಗಿರುವುದಿಲ್ಲ. ಬದಲಾಗಿ ತಮ್ಮ ಗುರಿಗಳನ್ನು ತಲುಪಲು ಬೇಕಾದ ದೃಢ ಸಂಕಲ್ಪ ಮತ್ತು ಸಹಿಷ್ಣುತೆ. ಅವರ ದೃಷ್ಟಿಕೋನ ಯಾವಾಗಲೂ ದೀರ್ಘಾವಧಿಯದ್ದಾಗಿರುತ್ತದೆ. ಅವರು ಪ್ರಸ್ತುತ ಸವಾಲುಗಳನ್ನು ಮೀರಿ ಭವಿಷ್ಯದ ಯಶಸ್ಸನ್ನು ನೋಡುತ್ತಾರೆ. ಮಕರ ರಾಶಿಯವರು ವೃತ್ತಿ ಜೀವನದಲ್ಲಿ ಅಧಿಕಾರ, ಸ್ಥಾನಮಾನ ಮತ್ತು ಸ್ಥಿರತೆಯನ್ನು ಬಯಸುತ್ತಾರೆ. ಅವರು ತಮ್ಮ ಶ್ರಮ ಮತ್ತು ಶಿಸ್ತಿನಿಂದ ಯಶಸ್ಸಿನ ಶಿಖರವನ್ನು ಏರುತ್ತಾರೆ.
ಮಕರ ರಾಶಿಯವರಿಗೆ ಯಾವ ರೀತಿಯ ಉದ್ಯೋಗಗಳು ಹಾಗೂ ಕ್ಷೇತ್ರಗಳು ಹೆಚ್ಚು ಸೂಕ್ತ ಎಂದು ನೋಡೋಣ. ಮಕರ ರಾಶಿಯವರು ತಮ್ಮ ಶಿಸ್ತು, ಜವಾಬ್ದಾರಿ ಮತ್ತು ಪ್ರಾಯೋಗಿಕ ಗುಣವನ್ನು ಬಳಸಿಕೊಳ್ಳುವ ವೃತ್ತಿಗಳಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾರೆ. ಇವರಿಗೆ ಸೂಕ್ತವಾದ ಕ್ಷೇತ್ರಗಳು ನಿರ್ವಹಣೆ ಮತ್ತು ನಾಯಕತ್ವ, ಸರ್ಕಾರಿ ಸೇವೆ, ನಿರ್ಮಾಣ ಮತ್ತು ವಾಸ್ತುಶಿಲ್ಪ, ಹಣಕಾಸು ಮತ್ತು ಬ್ಯಾಂಕಿಂಗ್, ಕಾನೂನು, ರಿಯಲ್ ಎಸ್ಟೇಟ್ ಮತ್ತು ಕೃಷಿ. ಆರ್ಥಿಕ ದೃಷ್ಟಿಯಿಂದ ಇವರ ಜೀವನ ಪಥ ಹೇಗಿರುತ್ತದೆ ಎಂದು ನೋಡೋಣ. ಮಕರ ರಾಶಿಯವರು ಆರ್ಥಿಕ ವಿಷಯದಲ್ಲಿ ಅತ್ಯಂತ ಜವಾಬ್ದಾರಿಯುತರು ಮತ್ತು ಸಂಯಮವುಳ್ಳವರು. ಅವರು ತಮ್ಮ ಹಣವನ್ನು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸುತ್ತಾರೆ, ಉಳಿತಾಯ ಮಾಡುತ್ತಾರೆ ಮತ್ತು ಭವಿಷ್ಯಕ್ಕಾಗಿ ಹೂಡಿಕೆ ಮಾಡುತ್ತಾರೆ. ಅವರಿಗೆ ಆರ್ಥಿಕ ಭದ್ರತೆ ಮತ್ತು ಸ್ಥಿರತೆ ಬಹಳ ಮುಖ್ಯ. ಕಾಲಕ್ರಮೇಣ ಅವರ ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತ ಹೂಡಿಕೆಗಳಿಂದಾಗಿ ಅವರು ಉತ್ತಮ ಸಂಪತ್ತನ್ನು ಸಂಗ್ರಹಿಸುತ್ತಾರೆ. ಅವರು ಎಂದಿಗೂ ಆರ್ಥಿಕ ಅಪಾಯಗಳನ್ನು ತೆಗೆದುಕೊಳ್ಳುವುದಿಲ್ಲ. ಧನ, ವ್ಯವಹಾರ ಮತ್ತು ಹೂಡಿಕೆಗಳಲ್ಲಿ ಯಶಸ್ಸು ಪಡೆಯಲು ಏನು ಜ್ಯೋತಿಷ್ಯ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಎಂದು ನಾನು ಇಂದು ತಿಳಿಸಲಿದ್ದೇನೆ. ಶನಿ ಮಂತ್ರ ಜಪಿಸುವುದು. ಪ್ರತಿದಿನ ಸಂಜೆ ಅಥವಾ ಶನಿವಾರದಂದು ನೂರ ಎಂಟು ಬಾರಿ ಓಂ ಶಂ ಶನೈಶ್ಚರಾಯ ನಮಃ ಅಥವಾ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ಶನಿಗ್ರಹದ ಅನುಗ್ರಹ ದೊರೆತು ಶಿಸ್ತು, ಯಶಸ್ಸು ಮತ್ತು ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ಇದು ಶನಿಯ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಶನಿವಾರದ ವ್ರತ ಆಚರಣೆ ಮಾಡುವುದು. ಪ್ರತಿ ಶನಿವಾರ ಉಪವಾಸ ವ್ರತ ಆಚರಿಸಿ, ಶನಿದೇವರನ್ನು ಪೂಜಿಸಿ, ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ಎಳ್ಳೆಣ್ಣೆ, ಕಪ್ಪು ಎಳ್ಳು, ಕಬ್ಬಿಣದ ವಸ್ತುಗಳನ್ನು ದಾನವಾಗಿ ನೀಡಿ. ನೀಲಮಣಿ ರತ್ನವನ್ನು ಧರಿಸುವುದು. ಶನಿಗ್ರಹದ ರತ್ನವಾದ ನೀಲಮಣಿಯನ್ನು ಧರಿಸುವುದು ತುಂಬ ಅದೃಷ್ಟ. ಶಿಸ್ತು, ಯಶಸ್ಸು ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತದೆ. ಇದನ್ನು ಕಬ್ಬಿಣ ಅಥವಾ ಚಿನ್ನದ ಉಂಗುರದಲ್ಲಿ ಕೆತ್ತಿಸಿ ಮಧ್ಯದ ಬೆರಳಿನಲ್ಲಿ ಶನಿವಾರದಂದು ಶನಿ ಹೊರೆಯಲ್ಲಿ ಧರಿಸಬೇಕು. ತಜ್ಞರ ಸಲಹೆ ಪಡೆದು ಮಾತ್ರ ಧರಿಸಿ, ಇದು ಎಲ್ಲರಿಗೂ ಸೂಕ್ತವಲ್ಲ. ಬಡವರಿಗೆ ಸಹಾಯ ಮಾಡುವುದು. ಶನಿವಾರದಂದು ಬಡವರಿಗೆ, ನಿರ್ಗತಿಕರಿಗೆ ಅಥವಾ ವೃದ್ಧರಿಗೆ ಸಹಾಯ ಮಾಡುವುದು ಶನಿದೇವರನ್ನು ಮೆಚ್ಚಿಸಲು ಅತ್ಯಂತ ಪರಿಣಾಮಕಾರಿ ಮಾರ್ಗ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮತ್ತು ಶ್ರದ್ಧೆಯಿಂದ ಮಾಡಿ. ಕರ್ಮ ಸಿದ್ಧಾಂತವನ್ನು ನಂಬಿ. ನಿಮ್ಮ ಹಣಕಾಸು ನಿರ್ವಹಣೆಯನ್ನು ಯೋಜನಾಬದ್ಧವಾಗಿ ಮಾಡಿ ಮತ್ತು ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ.
ಮಕರ ರಾಶಿಯವರ ಪ್ರೀತಿ, ವಿವಾಹ ಮತ್ತು ಕುಟುಂಬ ಜೀವನ ಹೇಗಿರುತ್ತದೆ ಎಂದು ನೋಡೋಣ. ಮಕರ ರಾಶಿಯವರಿಗೆ ಪ್ರೀತಿ ಎಂದರೆ ಒಂದು ಗಂಭೀರ ಬದ್ಧತೆ, ಭದ್ರತೆ ಮತ್ತು ಸ್ಥಿರತೆ. ಅವರು ನಿಧಾನವಾಗಿ ಪ್ರೀತಿಸುತ್ತಾರೆ, ಆದರೆ ಅವರ ಪ್ರೀತಿ ಆಳ ಮತ್ತು ಶಾಶ್ವತವಾಗಿರುತ್ತದೆ. ಯಾವ ರಾಶಿಯ ಜೊತೆಯವರೊಂದಿಗೆ ಮಕರ ರಾಶಿಯವರ ಹೊಂದಾಣಿಕೆ ಹೆಚ್ಚು ಎಂದು ನೋಡೋಣ. ಮಕರ ರಾಶಿಯವರಿಗೆ ವೃಷಭ ಮತ್ತು ಕನ್ಯಾ ರಾಶಿಯವರೊಂದಿಗೆ ಅತ್ಯುತ್ತಮ ಹೊಂದಾಣಿಕೆ ಇರುತ್ತದೆ, ಏಕೆಂದರೆ ಅವೆಲ್ಲವೂ ಭೂಮಿ ತತ್ವದ ರಾಶಿಗಳು. ಇವರು ಪರಸ್ಪರರ ಪ್ರಾಯೋಗಿಕತೆ, ಸ್ಥಿರತೆ ಮತ್ತು ಬದ್ಧತೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ವೃಶ್ಚಿಕ ಮತ್ತು ಮೀನರಾಶಿಯವರೊಂದಿಗೂ ಕೂಡ ಉತ್ತಮ ಹೊಂದಾಣಿಕೆ ಇರುತ್ತದೆ, ಏಕೆಂದರೆ ಅವರು ಮಕರ ರಾಶಿಯವರ ಆಳವನ್ನು ಮೆಚ್ಚುತ್ತಾರೆ. ವಿವಾಹ ಜೀವನದಲ್ಲಿ ಮಕರ ರಾಶಿಯವರು ಅತ್ಯಂತ ನಿಷ್ಠಾವಂತರು, ಜವಾಬ್ದಾರಿಯುತರು ಮತ್ತು ಭದ್ರತೆಯನ್ನು ನೀಡುವವರು. ಅವರು ತಮ್ಮ ಸಂಗಾತಿ ಮತ್ತು ಕುಟುಂಬಕ್ಕೆ ಸಂಪೂರ್ಣವಾಗಿ ಸಮರ್ಪಿತರಾಗುತ್ತಾರೆ. ಸಂಬಂಧದಲ್ಲಿ ಸ್ಥಿರತೆ ಮತ್ತು ಗೌರವ ಇವರಿಗೆ ಬಹಳ ಮುಖ್ಯ. ಅವರು ತಮ್ಮ ಸಂಗಾತಿಯಿಂದ ಪ್ರಾಮಾಣಿಕತೆ ಮತ್ತು ಬದ್ಧತೆಯನ್ನು ನಿರೀಕ್ಷಿಸುತ್ತಾರೆ. ಕೆಲವೊಮ್ಮೆ ಅವರ ಗಂಭೀರ ಸ್ವಭಾವದಿಂದಾಗಿ ಸಂಬಂಧದಲ್ಲಿ ರೊಮ್ಯಾನ್ಸ್ ಕಡಿಮೆಯಾಗಬಹುದು, ಆದರೆ ಅವರ ಪ್ರೀತಿ ಆಳವಾದ ಮತ್ತು ದೃಢವಾಗಿರುತ್ತದೆ. ಕುಟುಂಬದಲ್ಲಿ ಮಕರ ರಾಶಿಯವರು ಆಧಾರ ಸ್ತಂಭ ಮತ್ತು ಮಾರ್ಗದರ್ಶಕರು. ಅವರು ತಮ್ಮ ಕುಟುಂಬದ ಸದಸ್ಯರನ್ನು ರಕ್ಷಿಸುತ್ತಾರೆ ಮತ್ತು ಅವರಿಗೆ ಭವಿಷ್ಯದ ಭದ್ರತೆಯನ್ನು ಒದಗಿಸಲು ನಿರಂತರವಾಗಿ ಶ್ರಮಿಸುತ್ತಾರೆ. ಇವರು ಸಾಮಾನ್ಯವಾಗಿ ಕುಟುಂಬದ ಹಿರಿಯರ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ, ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತಾರೆ. ಅವರ ಶಿಸ್ತು ಮತ್ತು ಜ್ಞಾನದಿಂದ ಕುಟುಂಬಕ್ಕೆ ಮಾರ್ಗದರ್ಶನ ನೀಡುತ್ತಾರೆ. ಕೆಲವೊಮ್ಮೆ ಅವರ ಕಠಿಣ ಸ್ವಭಾವವು ಕುಟುಂಬದೊಳಗೆ ದೂರವನ್ನು ಸೃಷ್ಟಿಸಬಹುದು, ಆದರೆ ಅವರ ಉದ್ದೇಶ ಯಾವಾಗಲೂ ಒಳ್ಳೆಯದಾಗಿರುತ್ತದೆ. ಮಕರ ರಾಶಿಯವರ ಆರೋಗ್ಯ ಮತ್ತು ಶಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಕರ ರಾಶಿಯವರ ಆರೋಗ್ಯವು ಅವರ ದೇಹದ ಮೂಳೆಗಳು, ಕೀಲುಗಳು ಮತ್ತು ಚರ್ಮದೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ ಮತ್ತು ಅವರ ಮಾನಸಿಕ ಸ್ಥೈರ್ಯವು ದೈಹಿಕ ಶಕ್ತಿಯ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಮಕರ ರಾಶಿಯವರ ಯಾವ ದೇಹದ ಭಾಗಗಳಲ್ಲಿ ಹೆಚ್ಚು ತೊಂದರೆ ಉಂಟಾಗಬಹುದು ಎಂದು ನೋಡೋಣ. ಮಕರ ರಾಶಿಯವರು ಮುಖ್ಯವಾಗಿ ತಮ್ಮ ಮೂಳೆಗಳು, ಕೀಲುಗಳು, ವಿಶೇಷವಾಗಿ ಮೊಣಕಾಲು, ಹಲ್ಲುಗಳು ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಒಳಗಾಗಬಹುದು. ಸಂಧಿವಾತ, ಅಸ್ಥಿ ಸಂಧಿವಾತ, ಹಲ್ಲಿನ ಸಮಸ್ಯೆಗಳು, ಚರ್ಮದ ಶುಷ್ಣತೆ ಅಥವಾ ಮೊಡವೆಗಳು ಎದುರಾಗಬಹುದು. ಶನಿಗ್ರಹದ ಪ್ರಭಾವದಿಂದಾಗಿ ದೀರ್ಘಕಾಲದ ಕಾಯಿಲೆಗಳು ಬರುವ ಸಾಧ್ಯತೆಯೂ ಇರುತ್ತದೆ.
ದೈಹಿಕವಾಗಿ ಇವರು ಸಾಮಾನ್ಯವಾಗಿ ಉತ್ತಮ ಸಹಿಷ್ಣುತೆ ಮತ್ತು ದೀರ್ಘಕಾಲ ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿರುತ್ತಾರೆ. ಅವರ ದೇಹವು ಕಟ್ಟಿಮುಟ್ಟಾಗಿರುತ್ತದೆ. ಮಾನಸಿಕ ಸ್ಥೈರ್ಯ ಅವರ ಅತಿ ದೊಡ್ಡ ಶಕ್ತಿ. ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲೂ ಇವರು ಧೈರ್ಯದಿಂದ ನಿಲ್ಲುತ್ತಾರೆ, ತಾಳ್ಮೆಯಿಂದ ಕೆಲಸ ಮಾಡುತ್ತಾರೆ ಮತ್ತು ಎಂದಿಗೂ ಗುರಿಯನ್ನು ಬಿಡುವುದಿಲ್ಲ. ಮಾನಸಿಕವಾಗಿ ಇವರು ಅತ್ಯಂತ ಬಲಶಾಲಿಗಳು ಮತ್ತು ಅಚಲ ನಿರ್ಧಾರದವರು. ಮಕರ ರಾಶಿಯವರಿಗೆ ವಿಶೇಷ ಆಯುರ್ವೇದ ಹಾಗೂ ಯೋಗ ಸಲಹೆಗಳನ್ನು ಇಲ್ಲಿ ನೀಡಿದ್ದೇನೆ. ಮೂಳೆ ಮತ್ತು ಕೀಲುಗಳ ಆರೈಕೆ. ಮೂಳೆಗಳು ಮತ್ತು ಕೀಲುಗಳ ಆರೋಗ್ಯಕ್ಕೆ ವಿಶೇಷ ಗಮನ ನೀಡಿ. ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸಿ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ವಿಶೇಷವಾಗಿ ಯೋಗಾಸನಗಳನ್ನು ಮಾಡಬೇಕು. ಚರ್ಮದ ಆರೈಕೆ ಮಾಡಬೇಕು. ಚರ್ಮದ ಶುಷ್ಕತೆಯನ್ನು ತಪ್ಪಿಸಲು ಸಾಕಷ್ಟು ನೀರು ಕುಡಿಯಿರಿ ಮತ್ತು ಮಾಯಿಶ್ಚರೈಸರ್ ಬಳಸಿ. ಮಾನಸಿಕ ಒತ್ತಡ ನಿರ್ವಹಣೆಗಾಗಿ. ಕೆಲಸದ ಒತ್ತಡ ಮತ್ತು ಗಂಭೀರ ಸ್ವಭಾವದಿಂದಾಗಿ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಧ್ಯಾನ, ಪ್ರಾಣಾಯಾಮ ಮತ್ತು ವಿಶ್ರಾಂತಿಗಾಗಿ ಸಮಯ ಮೀಸಲಿಡಬೇಕು. ಶನಿಗ್ರಹದ ಪ್ರಭಾವದಿಂದಾಗಿ ವಾತದೋಷ ಹೆಚ್ಚಿರಬಹುದು. ಬೆಚ್ಚಗಿನ ಪೌಷ್ಟಿಕ ಆಹಾರವನ್ನು ಸೇವಿಸಿ ಮತ್ತು ತಂಪು ಆಹಾರಗಳನ್ನು ತಪ್ಪಿಸಬೇಕು. ದೈಹಿಕವಾಗಿ ಸಕ್ರಿಯವಾಗಿರಿ, ಜಡ ಜೀವನ ಶೈಲಿಯಿಂದ ದೂರವಿರಿ. ಮಕರ ರಾಶಿಯವರ ಆಧ್ಯಾತ್ಮಿಕ ಪ್ರಯಾಣವು ಅವರ ಜವಾಬ್ದಾರಿ, ಕರ್ತವ್ಯ ಮತ್ತು ಜೀವನದ ಪಾಠಗಳನ್ನು ಕಲಿಯುವ ಬಯಕೆಯಿಂದ ಪ್ರೇರಿತವಾಗಿದೆ. ಅವರಿಗೆ ದೈವಭಕ್ತಿ ಎಂದರೆ ಕ್ರಮವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಧರ್ಮವನ್ನು ಅನುಸರಿಸುವುದು. ಮಕರ ರಾಶಿಯವರು ಕರ್ಮಯೋಗ, ಭಕ್ತಿಯೋಗ ಮತ್ತು ಸೇವಾ ಮಾರ್ಗಗಳಿಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ಅವರಿಗೆ ಜೀವನದಲ್ಲಿ ಶಿಸ್ತು, ಕರ್ತವ್ಯ ಮತ್ತು ಧರ್ಮದ ಮಹತ್ವದ ಅರಿವಿರುತ್ತದೆ. ಅವರು ತಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಿರಂತರವಾಗಿ ಕಲಿಯಲು ಮತ್ತು ಉತ್ತಮ ಮನುಷ್ಯರಾಗಲು ಪ್ರಯತ್ನಿಸುತ್ತಾರೆ. ಸಮಾಜ ಸೇವೆ ಮತ್ತು ದೇವಸ್ಥಾನದ ಸೇವೆಗಳಲ್ಲಿ ತೊಡಗಿಸಿಕೊಳ್ಳುವುದು ಇವರಿಗೆ ಇಷ್ಟವಾಗುತ್ತದೆ. ಮಕರ ರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿ ಮತ್ತು ಕಡ್ಡಾಯ ಪರಿಹಾರಗಳನ್ನು ಇಲ್ಲಿ ತಿಳಿಸಿದ್ದೇನೆ. ಮೊದಲಿಗೆ ಯಾವ ದೇವತೆಗಳ ಪೂಜೆಯಿಂದ ಇವರಿಗೆ ಶ್ರೇಯಸ್ಸು ದೊರೆಯಬಹುದು ಎಂದು ನೋಡೋಣ. ಶನಿದೇವರು. ಶನಿಯು ಮಕರ ರಾಶಿಯ ಆಡಳಿತ ಗ್ರಹ. ಪ್ರತಿ ಶನಿವಾರ ಶನಿ ದೇವಾಲಯಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಿ ಶನಿ ಸ್ತೋತ್ರಗಳನ್ನು ಪಠಿಸುವುದು, ಕಪ್ಪು ಬಟ್ಟೆ ಅಥವಾ ಕಪ್ಪು ಎಳ್ಳನ್ನು ದಾನ ಮಾಡುವುದು ತುಂಬ ಶ್ರೇಯಸ್ಕರ. ಇದು ಶನಿ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಯಶಸ್ಸನ್ನು ತರುತ್ತದೆ. ಆಂಜನೇಯನ ನಾಮಸ್ಮರಣೆ. ಶನಿಯು ಹನುಮಂತನ ಭಕ್ತರನ್ನು ಪೀಡಿಸುವುದಿಲ್ಲ ಎಂದು ನಂಬಲಾಗಿದೆ. ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸುವುದು, ಮಂಗಳವಾರ ಮತ್ತು ಶನಿವಾರದಂದು ಹನುಮಾನ್ ದೇವಾಲಯಕ್ಕೆ ಭೇಟಿ ನೀಡಿ ಸಿಂಧೂರ ಅರ್ಪಿಸುವುದು ರಕ್ಷಣೆ ಮತ್ತು ಶಕ್ತಿಯನ್ನು ನೀಡುತ್ತದೆ.
ಮಂಜುನಾಥ ಸ್ವಾಮಿ. ಮಂಜುನಾಥ ಸ್ವಾಮಿಯು ನ್ಯಾಯ ಮತ್ತು ಕರ್ಮಫಲದ ದೇವತೆ. ಇವರ ಆರಾಧನೆ ಕರ್ಮಫಲದಿಂದ ಮುಕ್ತಿ ಪಡೆಯಲು ಮತ್ತು ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಹಾಯ ಮಾಡುತ್ತದೆ. ಶನಿ ಮಂತ್ರ ಪಠಿಸುವುದು. ಪ್ರತಿದಿನ ಸಂಜೆ ಅಥವಾ ಶನಿವಾರದಂದು ನೂರ ಎಂಟು ಬಾರಿ ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು ಜಪಿಸುವುದರಿಂದ ಶನಿಗ್ರಹದ ಅನುಗ್ರಹ ದೊರೆತು ಶಿಸ್ತು, ಯಶಸ್ಸು ಮತ್ತು ಆರ್ಥಿಕ ಸ್ಥಿರತೆ ಹೆಚ್ಚುತ್ತದೆ. ನೀಲಮಣಿ ರತ್ನ ಧರಿಸುವುದು. ಬಲಗೈ ಮಧ್ಯದ ಬೆರಳಿನಲ್ಲಿ ನೀಲಮಣಿಯನ್ನು ಧರಿಸುವುದು ಅದೃಷ್ಟ, ಯಶಸ್ಸು ಮತ್ತು ಸಂಪತ್ತನ್ನು ತರುತ್ತದೆ. ಅಶ್ವತ್ಥ ವೃಕ್ಷ ಪೂಜೆ ಮಾಡುವುದು. ಶನಿವಾರದಂದು ಅಶ್ವತ್ಥ ಮರಕ್ಕೆ ನೀರು ಹಾಕಿ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡಬೇಕು. ಕಾಗೆಗಳಿಗೆ ಆಹಾರ ನೀಡುವುದು. ಪ್ರತಿದಿನ ಕಾಗೆಗಳಿಗೆ ಅನ್ನ ಅಥವಾ ಬೇಳೆಯನ್ನು ಹಾಕುವುದರಿಂದ ಶನಿದೋಷ ನಿವಾರಣೆಯಾಗುತ್ತದೆ. ಸೇವೆ ಮತ್ತು ದಾನ ಮಾಡುವುದು. ವೃದ್ಧರು, ಬಡವರು ಮತ್ತು ಅಂಗವಿಕಲರಿಗೆ ಸಹಾಯ ಮಾಡುವುದು, ಅವರಿಗೆ ದಾನ ಮಾಡುವುದು ಶನಿದೇವರನ್ನು ಮೆಚ್ಚಿಸಲು ಅತ್ಯಂತ ಉತ್ತಮ ಮಾರ್ಗ. ಪ್ರಾಮಾಣಿಕತೆ ಮತ್ತು ಕರ್ತವ್ಯನಿಷ್ಠರಾಗಿರಬೇಕು. ನಿಮ್ಮ ಎಲ್ಲ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮತ್ತು ಶ್ರದ್ಧೆಯಿಂದ ನಿರ್ವಹಿಸಬೇಕು. ಮಕರ ರಾಶಿಯವರ ಅದೃಷ್ಟ ಸಂಖ್ಯೆಗಳು ನಾಲ್ಕು, ಎಂಟು, ಹದಿಮೂರು ಹಾಗೂ ಇಪ್ಪತ್ತೆರಡು. ನಿಮ್ಮ ಅದೃಷ್ಟದ ಬಣ್ಣಗಳು ಕಪ್ಪು, ಕಡು ನೀಲಿ ಹಾಗೂ ಬೂದು ಬಣ್ಣ. ನಿಮ್ಮ ಅದೃಷ್ಟದ ದಿನಗಳು ಶನಿವಾರ, ಬುಧವಾರ ಹಾಗೂ ಶುಕ್ರವಾರ. ನೋಡಿದ್ರಲ್ಲ ಸ್ನೇಹಿತರೆ, ಮಕರ ರಾಶಿಯವರು ಶಿಸ್ತು, ಜವಾಬ್ದಾರಿ ಮತ್ತು ಮಹತ್ವಾಕಾಂಕ್ಷೆಯ ಸಂಕೇತ. ಅವರು ತಮ್ಮ ಕಠಿಣ ಪರಿಶ್ರಮ ಮತ್ತು ನಿರ್ಧಾರ ಶಕ್ತಿಯಿಂದ ಯಶಸ್ಸಿನ ಉತ್ತುಂಗವನ್ನು ಏರುತ್ತಾರೆ. ಅವರ ಅಂತರಂಗದ ಶಕ್ತಿ ಮತ್ತು ಸ್ಥಿರತೆಯನ್ನು ಅರ್ಥ ಮಾಡಿಕೊಂಡರೆ ಅವರೊಂದಿಗೆ ಅಚಲವಾದ ಬಾಂಧವ್ಯ ಬೆಳೆಸಿಕೊಳ್ಳುವುದು ಸಾಧ್ಯ. ಈ ವಿಡಿಯೋ ನಿಮಗೆ ಮಕರ ರಾಶಿಯವರ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ನೀಡಿದೆ ಎಂದು ಭಾವಿಸುತ್ತೇನೆ. ವಿಶೇಷವಾಗಿ ಶಕ್ತಿಶಾಲಿ ಪರಿಹಾರಗಳು ನಿಮಗೆ ಉಪಯುಕ್ತವಾಗಿವೆ ಎಂದು ನಂಬುತ್ತೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ಮಾಹಿತಿ ಮತ್ತು ರಾಶಿ ಭವಿಷ್ಯಗಳಿಗಾಗಿ ನಮ್ಮೊಂದಿಗೆ ಸದಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ರಾಶಿಯ ಬಗ್ಗೆ ಮಾತನಾಡೋಣ. ನಿಮ್ಮ ಜೀವನದಲ್ಲಿ ಶಿಸ್ತು, ಯಶಸ್ಸು ಮತ್ತು ಸಮೃದ್ಧಿ ಸದಾ ಇರಲಿ ಎಂದು ಹಾರೈಸುತ್ತೇನೆ. ನಮಸ್ಕಾರ.